ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬೆಂಗಳೂರು ನಗರದಲ್ಲಿ ಒಂದು ಬಾಡಿಗೆ ಮನೆಗೆ ಬಂದ ಒಬ್ಬ ವಿದ್ಯಾರ್ಥಿ ಎಂತ ಕೆಲಸ ಮಾಡಿದ್ದಾನೆ ಗೊತ್ತಾ? ಅಬ್ಬಬ್ಬ, ನಿಜವಾಗಿಯೂ ಈ ರೀತಿಯ ಒಂದು ಘಟನೆ ಕೂಡ ನಡೆಯುತ್ತಾ ಅಂತ ಶಾಕ್ ಆಗುತ್ತೆ. ಸ್ನೇಹಿತರೆ, ಈಗ ಅಫಿಷಿಯಲ್ ಆಗಿ ಸಮ್ಮರ್ ಹಾಲಿಡೇಸ್ ಮುಗಿತಾ ಬಂತು. ಸಾಕಷ್ಟು ಕಡೆ ಶಾಲಾ ಕಾಲೇಜ್ಗಳು ಶುರು ಆಗಿದೆ. ನಿಮ್ಮ ಮನೆಯಲ್ಲಿರುವ ಮಕ್ಕಳು ಬೆಂಗಳೂರಿಗೆ ಓದೋದಕ್ಕೆ ಹೋಗ್ತಾ ಇದ್ದಾರಾ? ಹಾಗಾದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ವಿಡಿಯೋನ ನೀವು ನೋಡಲೇಬೇಕು. ಈ ವಿಡಿಯೋದಲ್ಲಿ ನೋಡುತ್ತಿರುವ ಒಂದು ನೈಜ ಘಟನೆ ಎಲ್ಲರಿಗೂ ಒಂದು ಪಾಠವಾಗಿ ಪರಿಣಮಿಸುತ್ತೆ. ಸ್ನೇಹಿತರೆ ಮತ್ತು ಪೋಷಕರೇ, ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡಬೇಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ಹುಡುಗನ ಹೆಸರು ಶಶಿಧರ್. ಅದ್ಭುತ ಬ್ರಿಲಿಯಂಟ್ ಸ್ಟೂಡೆಂಟ್. ಓದೋದ್ರಲ್ಲಿ ಈ ಹುಡುಗ ಟಾಪ್ ಅಲ್ಲೇ ಟಾಪ್. ಸ್ನೇಹಿತರೆ, ಶಶಿಧರ್ ಓದಿದ್ದು ಹಳ್ಳಿಯಲ್ಲಿ. ಪಿ ಯು ಸಿಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಬರ್ತಾನೆ. ಸಿ ಇ ಟಿಯಲ್ಲಿ ನಾನ್ನೂರ ನಲವತ್ತೆರಡನೇ ರ್ಯಾಂಕ್ ತಗೊಂತಾನೆ. ಸಾವಿರಾರು ವಿದ್ಯಾರ್ಥಿಗಳು ಸಿ ಇ ಟಿ ಪರೀಕ್ಷೆ ಬರೀತಾರೆ. ಅದರಲ್ಲಿ ನಾನ್ನೂರ ನಲವತ್ತೆರಡನೇ ರ್ಯಾಂಕ್ ಶಶಿಧರ್ ತಗೊಂತಾನೆ ಅಂದ್ರೆ ನಿಜವಾಗಿಯೂ ತಮಾಷೆ ಅಲ್ಲ, ಇದು ಒಂದು ಸಾಧನೆ. ಶಶಿಧರ್ನ ತಂದೆ ತಾಯಿಯ ಕನಸು, ನಮ್ಮ ಮಗ ದೊಡ್ಡ ಕಾಲೇಜಿನಲ್ಲಿ ಓದಬೇಕು, ದೊಡ್ಡ ಕೆಲಸಕ್ಕೆ ಸೇರಿ ಲಕ್ಷ ಲಕ್ಷ ಸಂಬಳ ತಗೊಂಡು ಜೀವನದಲ್ಲಿ ಸುಖವಾಗಿ ಇರಬೇಕು ಅಂತ. ಇಂಜಿನಿಯರಿಂಗ್ ಓದಿ ಸಾಫ್ಟ್ವೇರ್ ಕೆಲಸ ತಗೋಬೇಕು ಅಂತಂದ್ರೆ ಒಬ್ಬ ವಿದ್ಯಾರ್ಥಿಯ ಲೈಫ್ ಟರ್ನಿಂಗ್ ಯಾವಾಗ ಆಗುತ್ತೆ ಗೊತ್ತಾ? ಸೆಕೆಂಡ್ ಪಿ ಯು ಸಿಯಲ್ಲಿ ಒಳ್ಳೆ ಪರ್ಸೆಂಟೇಜ್ ಬರಬೇಕು, ಸಿ ಇ ಟಿಯಲ್ಲಿ ಅದ್ಭುತ ರ್ಯಾಂಕಿಂಗ್ ಬರಬೇಕು. ಇಂಜಿನಿಯರಿಂಗ್ ಮಾಡಬೇಕು ಅನ್ನುವವರಿಗೆ ಈ ಎರಡು ಅತ್ಯಂತ ಪ್ರಮುಖ ಮತ್ತು life turning points. C E ಟಿಯಲ್ಲಿ ಒಳ್ಳೆ ರ್ಯಾಂಕಿಂಗ್ ಬಂದಿದ್ದ ಕಾರಣ ಬೆಂಗಳೂರಿನ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸೀಟ್ ಸಿಗುತ್ತೆ. ಶಶಿಧರ್ಗೆ ಸೀಟ್ ಸಿಕ್ಕಿರುವ ಕಾಲೇಜಿನಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಬರುತ್ತೆ. ಮೂವತ್ತು ನಲವತ್ತು ಲಕ್ಷ ಪ್ಯಾಕೇಜ್ ಕೊಡುವ ಕಂಪನಿಗಳು ಕೂಡ ಪ್ಲೇಸ್ಮೆಂಟ್ ಮಾಡ್ಕೊಂಡು ಹೋಗ್ತವೆ. ಸ್ನೇಹಿತರೆ, ಶಶಿಧರ್ ತಂದೆ ಸೇಲ್ಸ್ ಮ್ಯಾನ್, ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ. ತಾಯಿ ಹೌಸ್ ವೈಫ್. ಶಶಿಧರ್ ಸಿ ಇ ಟಿಯಲ್ಲಿ ಒಳ್ಳೆ ರ್ಯಾಂಕ್ ಬಂದು ದೊಡ್ಡ ಕಾಲೇಜಿನಲ್ಲಿ ಸೀಟ್ ಸಿಕ್ಕ ಕಾರಣ ಕಾಲೇಜ್ ಫೀಸ್ ಮತ್ತು ಹಾಸ್ಟೆಲ್ ಫೀಸಲ್ಲೂ ಕೂಡ ತಕ್ಕ ಮಟ್ಟಿಗೆ ಒಂದು ಕನ್ಸೆಷನ್ ಸಿಗುತ್ತೆ. ಕನ್ಸೆಷನ್ ಸಿಕ್ಕರೂ ಕೂಡ ಹಾಸ್ಟೆಲ್ ಫೀಸ್ ಮತ್ತೆ ಕಾಲೇಜ್ ಫೀಸ್ ಕಟ್ಟೋದಕ್ಕೆ ಶಶಿಧರ್ ತಂದೆಗೆ ಆಗೋದಿಲ್ಲ. ಹಾಗಾಗಿ ಲೋನ್ ಮಾಡ್ತಾರೆ. ಸ್ನೇಹಿತರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಲೋನ್ ಮಾಡಿ ಬಂದ ದುಡ್ಡಲ್ಲಿ ಕಾಲೇಜ್ ಫೀಸ್ ಮತ್ತು ಹಾಸ್ಟೆಲ್ ಫೀಸ್ ಕಟ್ಟುತ್ತಾರೆ. ಹಳ್ಳಿಯಿಂದ ಬಂದಿದ್ದ ಶಶಿಧರ್ಗೆ ಬೆಂಗಳೂರು ಬಗ್ಗೆ ಒಂದು ಪರ್ಸೆಂಟ್ ಕೂಡ ಗೊತ್ತಿಲ್ಲ. ಶಶಿಧರ್ಗೂ ಕೂಡ ಇರೋದು ಒಂದೇ ಗುರಿ, ತಂದೆ ತಾಯಿಯ ಕನಸನ್ನು ನನಸು ಮಾಡಬೇಕು, ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡಬೇಕು, ಲಕ್ಷ ಲಕ್ಷ ಸಂಬಳ ತಗೋಬೇಕು ಅಂತ. ಶಶಿಧರ್ಗೆ ಕಾಲೇಜಿನಲ್ಲಿ ಸಾಕಷ್ಟು ಜನ ಫ್ರೆಂಡ್ಸ್ ಆಗ್ತಾರೆ. ಎಲ್ಲರೂ ಕೂಡ ರ್ಯಾಂಕ್ ಹೋಲ್ಡರ್ಸ್. ಪ್ರತಿಷ್ಠಿತ ಕಾಲೇಜ್ ಅಂದ ಮೇಲೆ ರ್ಯಾಂಕ್ ಹೋಲ್ಡರ್ಸ್ ಕೂಡ ಇರ್ತಾರೆ, ಸಾಹುಕಾರರು ವಿದ್ಯಾರ್ಥಿಗಳು ಕೂಡ ಇರ್ತಾರೆ. ಶಶಿಧರ್ ಜೊತೆ ಇದ್ದ ಎಲ್ಲಾ ಸ್ನೇಹಿತರು ಮೂಲತಃ ಬೆಂಗಳೂರಿನವರೇ. ಸ್ನೇಹಿತರೆಲ್ಲರೂ ದುಡ್ಡಿರುವ ವಿದ್ಯಾರ್ಥಿಗಳು ಬೆಂಗಳೂರಿನಲ್ಲಿ ಮಜಾ ಮಾಡ್ತಾ ಇರ್ತಾರೆ. ಶಶಿಧರ್ಗೆ ಕ್ಲೋಸ್ ಫ್ರೆಂಡ್ ಅಂತ ಆಗೋದು ಪ್ರಜ್ವಲ್. ಈತ ಮೂಲತಃ ಕರ್ನಾಟಕದವರಲ್ಲ, ಈತ ಗುಜರಾತ್ ರಾಜ್ಯದವನು. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜ್ಗಳಲ್ಲಿ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಸಾಕಷ್ಟು ಜನ ಬರ್ತಾರೆ. ಪ್ರತಿ ವರ್ಷ ಬೇರೆ ರಾಜ್ಯಗಳಿಂದ ಬೆಂಗಳೂರಿಗೆ ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ ಅಂತ ಹೇಳಿದರೂ ತಪ್ಪಾಗಲ್ಲ. ಪ್ರಜ್ವಲ್ ಕೂಡ rank holder. Prajwal Shashi hostel roommate ಆಗ್ತಾನೆ. ಯಾವಾಗ ಪ್ರಜ್ವಲ್ ರೂಮಿಗೆ ಬರ್ತಾನೋ ಶಶಿಧರ್ ಜೀವನ ಸಂಪೂರ್ಣವಾಗಿ ಉಲ್ಟಾ ಹೊಡೆಯುತ್ತೆ. ಶಶಿಗೆ ಪ್ರಜ್ವಲ್ ರೂಮ್ಮೇಟ್ ಆಗಿದ್ದು ತುಂಬಾ ಖುಷಿ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಪ್ರಜ್ವಲ್ ಕೂಡ ರ್ಯಾಂಕ್ ಹೋಲ್ಡರ್. ಓದಿನ ವಿಚಾರದಲ್ಲಿ ಪ್ರಜ್ವಲ್ ಸಹಾಯ ತಗೋಬಹುದು ಅಂತ ಶಶಿಗೆ ಖುಷಿ. ಬರೀ ರೂಮ್ಮೇಟ್ ಅಲ್ಲದೆ ಕ್ಲಾಸ್ಮೇಟ್ ಕೂಡ ಆಗ್ತಾರೆ. ಸ್ನೇಹಿತರೆ, ಕಾಲೇಜ್ ಶುರುವಾಗಿ ಒಂದು ತಿಂಗಳಾಗಿರುತ್ತೆ. ಫ್ರೆಂಡ್ಸ್ ಎಲ್ಲ ಸೇರಿ ಕಾಲೇಜ್ ಬಂಕ್ ಮಾಡಿ ಒಂದು ಸಿನಿಮಾಗೆ ಹೋಗೋಣ ಅಂತ ಡಿಸೈಡ್ ಮಾಡ್ತಾರೆ. ಶಶಿಧರ್ಗೂ ಸ್ನೇಹಿತರು ಹೇಳ್ತಾರೆ, ಬಾರೋ ಒಂದು ಮೂವಿ ನೋಡ್ಕೊಂಡು ಬೆಂಗಳೂರು ಸುತ್ತಕೊಂಡು ಬರೋಣ ಅಂತ. ನಾವೆಲ್ಲರೂ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಿದ್ದೇವೆ, ನಿನಗೆ ಬೆಂಗಳೂರು ತೋರಿಸಿದ ಹಾಗೆ ಆಗುತ್ತೆ, ನಮ್ಮ ಜೊತೆ ಬಾ ಅಂತಾರೆ. ಆದರೆ ಶಶಿಧರ್ ಒಪ್ಪಲ್ಲ. ನಾನು ಬೆಂಗಳೂರಿಗೆ ಓದೋದಕ್ಕೆ ಬಂದಿದ್ದೇನೆ, ಬಂಕ್ ಹಾಕಿ ಊರು ಸುತ್ತೋಕೆ ಬಂದಿಲ್ಲ, ನೀವು ಬೇಕಿದ್ರೆ ಹೋಗಿ ಅಂತಾನೆ. ಆದರೆ ಸ್ನೇಹಿತರು ಕೇಳಲ್ಲ. ಶಶಿ ರೂಮ್ಮೇಟ್ ಪ್ರಜ್ವಲ್ ಕೂಡ ಫೋರ್ಸ್ ಮಾಡ್ತಾನೆ. ಕಾಲೇಜು ಶುರುವಾಗಿ ಒಂದು ತಿಂಗಳಾಗಿದೆ ಅಷ್ಟೇ, ಪಾಠ ಏನು ಅಷ್ಟೊಂದು ಮಾಡಲ್ಲ, ಬಾ ಏನಾಗಲ್ಲ ಅಂತಾರೆ. ಸ್ನೇಹಿತರೆ, ಬಲವಂತವಾಗಿ ಶಶಿನ ಮೂವಿಗೆ ಕರ್ಕೊಂಡು ಹೋಗ್ತಾರೆ, ಮಾಲ್ಗೆ ಹೋಗ್ತಾರೆ, ಹೋಟೆಲ್ಗೆ ಹೋಗ್ತಾರೆ, ಗೇಮ್ ಸೆಂಟರ್ಗೆ ಹೋಗಿ ಗೇಮ್ ಆಡಿ ಮಜಾ ಮಾಡ್ತಾರೆ. ನಂತರ ಪ್ರಜ್ವಲ್ ಮತ್ತು ಶಶಿ ಹಾಸ್ಟೆಲ್ಗೆ ವಾಪಸ್ ಬರ್ತಾರೆ. ಒಂದು ದಿನ ಬೆಂಗಳೂರು ಸುತ್ತಿದ ನಂತರ ಶಶಿಧರ್ಗೆ ಹೊಸ ಪ್ರಪಂಚನೇ ನೋಡಿದ ಹಾಗೆ ಆಗುತ್ತೆ. ಶಶಿಧರ್ಗೆ ಕನಸಲ್ಲೂ ನನಸಲ್ಲೂ ಬರೀ ಓದೋದಿತ್ತು. ಯಾವಾಗ ಬೆಂಗಳೂರು ಸುತ್ತುತ್ತಾನೋ ಬೆಂಗಳೂರು ಕನಸಲ್ಲೂ ನನಸಲ್ಲೂ ಬರಲು ಶುರು ಆಗುತ್ತೆ. ಸ್ನೇಹಿತರೆ, ಭಾನುವಾರ ಬಂತು ಅಂತಂದ್ರೆ ಶಶಿಧರ್ ಓದೋದನ್ನ ಬಿಟ್ಟು ಊರು ಸುತ್ತೋಕೆ ಶುರು ಮಾಡ್ತಾನೆ. ಕಾಲೇಜಿಗೆ ಸೇರುವಾಗ ಕೇವಲ ಓದಿನ ಕಡೆ ಗಮನ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಆದರೆ ಬೆಂಗಳೂರು ನಗರವನ್ನು ನೋಡಿದ ಮೇಲೆ ಎಪ್ಪತ್ತು ಪರ್ಸೆಂಟ್ ಓದಿನ ಕಡೆ ಕಾನ್ಸಂಟ್ರೇಷನ್ ಬರುತ್ತೆ. ಇನ್ನು ಉಳಿದಿದ್ದು ಎಲ್ಲ ಮೋಜಿನ ಕಡೆ. ಬರ್ತಾ ಬರ್ತಾ ಹೇಗಾಗ್ಬಿಡುತ್ತೆ ಅಂತಂದ್ರೆ ಮೋಜಿನ ಕಡೆ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ, ಓದಿನ ಕಡೆ ಕಾನ್ಸಂಟ್ರೇಷನ್ ಪಾತಾಳಕ್ಕೆ ಬೀಳುತ್ತೆ. ಬೇರೆ ರಾಜ್ಯದಿಂದ ಬಂದಿದ್ದ ಪ್ರಜ್ವಲ್ ಕೂಡ ಓದೋದನ್ನ ಬಿಟ್ಟು ಅಡ್ಡದಾರಿ ಹಿಡಿತಾನೆ. ಸ್ನೇಹಿತರೆ, ಶಶಿ ಕೂಡ ಪ್ರಜ್ವಲ್ ಜೊತೆ ಸೇರ್ತಾನೆ. ಶಶಿಗೆ ಬೆಂಗಳೂರಿನ ಮಾಡ್ರನ್ ಬದುಕು ತುಂಬಾ ಇಷ್ಟವಾಗಿ ಬಿಡುತ್ತೆ. ಹುಟ್ಟಿದಾಗಿಂದ ಹಳ್ಳಿಲೇ ಇದ್ದ ಶಶಿ ಓದೋದನ್ನ ಬಿಟ್ರೆ ಬೇರೇನು ಗೊತ್ತಿರಲ್ಲ. ಆದ್ರೆ ಬೆಂಗಳೂರು ಈತನ ಸಂಪೂರ್ಣ ಮೈಂಡನ್ನು ಬದಲಾಯಿಸುತ್ತೆ. ಶಶಿಧರ್ಗೆ ಒಂದು ಯೋಚನೆ ಬರುತ್ತೆ, ನಾನು ಏನಕ್ಕೆ ಎಲ್ಲರ ತರ ಎಂಜಾಯ್ ಮಾಡಬಾರದು, ಮಾಡ್ರನ್ ಆಗಿ ಯಾಕೆ ಇರಬಾರದು, ಸಮಯ ಸಿಕ್ಕಾಗ ಕಾಲೇಜ್ಗೆ ಹೋಗೋಣ, ಕಾಲೇಜ್ ಮುಗಿಯೋ ತನಕ ಮಜಾ ಮಾಡೋಣ, ನಂತರ ಕೆಲಸಕ್ಕೆ ಹೋಗ್ತೇವೆ, ಏನು ಎಂಜಾಯ್ ಮಾಡೋಕೆ ಆಗಲ್ಲ ಅಂತ. ಶಶಿಗೆ ಒಂದು ತರ ಫುಲ್ ಕಾನ್ಫಿಡೆನ್ಸ್, ನಾನು ತುಂಬಾ ಜಾಣ ಇದ್ದೀನಿ, ಆರಾಮಾಗಿ ಪಾಸ್ ಆಗ್ತೇನೆ, ಎಕ್ಸಾಮ್ ಶುರುವಾಗುವ ಹಿಂದಿನ ದಿನ ಓದಿದ್ರೆ ಸಾಕು, ನಾನು ರ್ಯಾಂಕ್ ಬರ್ತೀನಿ ಅಂತ.
ನಾನು ಕಾಲೇಜ್ಗೆ ಹೋಗಿಲ್ಲ ಅಂದ್ರೂ ನನ್ನ ಬುದ್ಧಿವಂತಿಕೆಗೆ ನನಗೆ ಕೆಲಸ ಸಿಗುತ್ತೆ ಅಂತಾನೆ. ಹಾಸ್ಟೆಲಲ್ಲಿ ಇದ್ರೆ ಮಜಾ ಮಾಡೋಕೆ ಆಗಲ್ಲ ಅಂತ ಪ್ರಜ್ವಲ್ ಮತ್ತು ಶಶಿ ಬಾಡಿಗೆ ಮನೆಗೆ ಹೋಗೋದಕ್ಕೆ ಪ್ಲಾನ್ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಹಾಸ್ಟೆಲ್ ಇಂದ ಬೇರೆ ಕಡೆ ಶಿಫ್ಟ್ ಆಗಬೇಕು ಅಂತಂದ್ರೆ ವಿದ್ಯಾರ್ಥಿಗಳ ತಂದೆ ತಾಯಿಯ ಅಫಿಷಿಯಲ್ ಪರ್ಮಿಷನ್ ಲೆಟರ್ ಬೇಕು. ತಂದೆ ತಾಯಿಗೆ ಶಶಿ ಕರೆ ಮಾಡಿ, ನನಗೆ ಹಾಸ್ಟೆಲ್ ಊಟ ಸರಿ ಹೋಗುತ್ತಾ ಇಲ್ಲ, ಪ್ರತಿದಿನ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ, ಓದೋದಕ್ಕೆ ತೊಂದರೆ ಆಗ್ತಾ ಇದೆ. ನಾನು ಮತ್ತು ನನ್ನ ರೂಮ್ಮೇಟ್ ಇಬ್ಬರು ಒಂದು ಬಾಡಿಗೆ ಮನೆ ನೋಡಿದ್ದೇವೆ, ಅಲ್ಲಿಗೆ ಶಿಫ್ಟ್ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ನೀವು ಇದಕ್ಕೆ ಪರ್ಮಿಷನ್ ಕೊಟ್ಟು ಪ್ರಿನ್ಸಿಪಾಲ್ಗೆ ನಾವು ಹಾಸ್ಟೆಲಿಂದ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂತ ಅಫಿಷಿಯಲ್ ಲೆಟರ್ ಕೊಟ್ರೆ ನಮಗೆ ಪರ್ಮಿಷನ್ ಸಿಗುತ್ತೆ ಅಂತಾನೆ. ಅದಕ್ಕೆ ತಂದೆ ಬೇರೆ ಏನು ಮಾತನಾಡದೆ, ಸರಿ ಮಗ, ನಿನಗೆ ಹೇಗೆ ಸರಿನೋ ಹಾಗೆ ಮಾಡು, ಚೆನ್ನಾಗಿ ಓದು, ಒಳ್ಳೆ ಕೆಲಸ ತಗೋ, ಬಾಡಿಗೆ ಬಗ್ಗೆ ಯಾವುದಕ್ಕೂ ತೊಂದರೆ ತಗೋಬೇಡ, ನಾನು ಎಷ್ಟು ಇದ್ರೂ ಕೊಡ್ತೇನೆ, ನೀನು ಚೆನ್ನಾಗಿ ಓದಿ ಕೆಲಸ ತಗೊಂಡ್ರೆ ನಮ್ಮ ಜೀವನ ಕೂಡ ಸೆಟಲ್ ಆಗುತ್ತೆ ಅಂತಾರೆ. ನಂತರ ಶಶಿಧರ್ ಅವರ ತಂದೆ ಹಾಸ್ಟೆಲ್ ಲೆಟರ್ ಟ್ರಾನ್ಸ್ಫರ್ ಅನ್ನ ಪ್ರಿನ್ಸಿಪಾಲ್ಗೆ ಕಳಿಸ್ತಾರೆ. ಪ್ರಿನ್ಸಿಪಾಲಿಂದ ಪರ್ಮಿಷನ್ ಕೂಡ ಸಿಗುತ್ತೆ. ಶಶಿ ಮತ್ತು ಪ್ರಜ್ವಲ್ ಹುಡುಕಿದ ಬಾಡಿಗೆ ಮನೆ ಎಷ್ಟು ಗೊತ್ತಾ? ತಿಂಗಳಿಗೆ ಇಪ್ಪತ್ತು ಸಾವಿರ. ಶಶಿಧರ್ ಹತ್ತು ಸಾವಿರ ಕೊಡ್ತಾನೆ, ಪ್ರಜ್ವಲ್ ಹತ್ತು ಸಾವಿರ ಕೊಡ್ತಾನೆ. ಶಶಿಧರ್ಗೋಸ್ಕರ ಶಶಿಧರ್ ತಂದೆ ಭಾನುವಾರ ಕೂಡ ಸೇಲ್ಸ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ತಂದೆ ಕಷ್ಟಪಟ್ಟು ದುಡಿತಾ ಇದ್ರೆ ಮಗ ಮೋಜು ಮಸ್ತಿಯಲ್ಲಿ ಮುಳುಗಿರ್ತಾನೆ. ಸ್ನೇಹಿತರೆ, ಶಶಿಧರ್ ಹಾಸ್ಟೆಲ್ ಅಲ್ಲಿ ಇರುವಾಗ ವಾರದಲ್ಲಿ ನಾಲ್ಕರಿಂದ ಐದು ದಿನ ಕಾಲೇಜ್ಗೆ ಹೋಗ್ತಾ ಇದ್ದ. ಯಾಕಪ್ಪ ಅಂತಂದ್ರೆ ಹಾಸ್ಟೆಲ್ ಸ್ಟ್ರಿಕ್ಟ್ ಆಗಿ ಇತ್ತು. ಆದರೆ ಈಗ ಶಶಿ ಹೊರಗಡೆ ಬಂದಿದ್ದಾನೆ. ಬರೀ ಪ್ರಜ್ವಲ್ ಜೊತೆ ಸುತ್ತಾಡೋದು, ಸಮಯ ವ್ಯರ್ಥ ಮಾಡೋದು, ಇರಬರ ಕೆಟ್ಟ ಚಟಗಳನ್ನು ಕೂಡ ಕಲಿತಾನೆ. ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು. ಸ್ನೇಹಿತರೆ, ಫಸ್ಟ್ ಸೆಮಿಸ್ಟರ್ ಎಕ್ಸಾಮ್ ಬರುತ್ತೆ. ಎಕ್ಸಾಮ್ ಬರೀತಾನೆ ಶಶಿಧರ್. ಎಲ್ಲ ಸಬ್ಜೆಕ್ಟಲ್ಲೂ ಡುಮ್ಕಿ, ಎಲ್ಲದರಲ್ಲೂ ಫೇಲ್ ಆಗ್ತಾನೆ. ಪ್ರಿನ್ಸಿಪಾಲ್ ತಂದೆ ತಾಯಿನ ಕರ್ಕೊಂಡು ಬರೋದಕ್ಕೆ ಹೇಳ್ತಾರೆ. ಡೂಪ್ಲಿಕೇಟ್ ತಂದೆ ತಾಯಿನ ಕರ್ಕೊಂಡು ಬರ್ತಾನೆ. ಪ್ರತಿ ಸಲನೂ ನಿಜವಾದ ತಂದೆ ತಾಯಿ ಕಾಲೇಜಿಗೆ ಬರದ ಹಾಗೆ ತಡೀತಾನೆ. ಶಶಿಗೆ ಪ್ರಜ್ವಲ್ಲೇ ಆಧಾರ. ಪ್ರಜ್ವಲ್ ತುಂಬಾ ರಿಚ್ ಕುಟುಂಬದಿಂದ ಬಂದವನು. ಪ್ರಜ್ವಲ್ ಹೇಳ್ತಾನೆ, ನನ್ನ ಹತ್ತಿರ ದುಡ್ಡಿದೆ, ದುಡ್ಡು ಕೊಟ್ಟಾದರೂ ನಿನ್ನನ್ನು ನಾನು ಪಾಸ್ ಮಾಡಿಸ್ತೇನೆ, ನೀನೇನು ವರಿ ಮಾಡ್ಕೋಬೇಡ, ಆರಾಮಾಗಿ ಮಜಾ ಮಾಡು ಅಂತ. ಶಶಿಧರ್ ಅನ್ಕೊಂತಾನೆ, ಪ್ರಜ್ವಲ್ ಇದಾನಲ್ಲ ಬಿಡು, ಅವನೇ ಎಲ್ಲ ನೋಡ್ಕೊಂತಾನೆ, ನಾನು ಏನಕ್ಕೆ ಕಾಲೇಜಿಗೆ ಹೋಗೋದು, ಆರಾಮಾಗಿ ಬೆಂಗಳೂರು ಸುತ್ಕೊಂತ ಮಜಾ ಮಾಡ್ಕೊಂತ ಇರೋಣ ಅಂತ. ಆದರೆ ಸ್ನೇಹಿತರೆ, every day is not a Sunday. ಪ್ರತಿದಿನ ಭಾನುವಾರ ಆಗೋದಕ್ಕೆ ಸಾಧ್ಯವಿಲ್ಲ. ಇದಕ್ಕಿದ್ದ ಹಾಗೆ ಶಶಿಧರ್ ಬೆಸ್ಟ್ ಫ್ರೆಂಡ್ ಪ್ರಜ್ವಲ್ ತಂದೆಗೆ ಹುಷಾರಿಲ್ಲದ ಹಾಗೆ ಆಗುತ್ತೆ. ಪ್ರಜ್ವಲ್ ಗುಜರಾತಿಗೆ ಹೋಗ್ತಾನೆ. ಗುಜರಾತಿಗೆ ಹೋದವನು ಪ್ರಜ್ವಲ್ ಮತ್ತು ವಾಪಸ್ ಬರೋದೇ ಇಲ್ಲ. ಶಶಿಧರ್ ಪ್ರಜ್ವಲ್ಗೆ ಕರೆ ಮಾಡ್ತಾನೆ, ನೀನು ವಾಪಸ್ಸೇ ಬರಲಿಲ್ಲ, ಏನಾಯ್ತು ಅಂತ. ಅದಕ್ಕೆ ಪ್ರಜ್ವಲ್ ಹೇಳ್ತಾನೆ, ನನ್ನ ತಂದೆಗೆ ಸಡನ್ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋದ್ರು, ನಾನು ಇನ್ಮೇಲಿಂದ ಕಾಲೇಜ್ಗೆ ಬರಲ್ಲ, ನಾನು ಬಿಸ್ನೆಸ್ ನೋಡ್ಕೊಂತ ಇಲ್ಲೇ ಇರ್ತೀನಿ ಅಂತಾನೆ. ಪ್ರಜ್ವಲ್ ಅನ್ನು ನಂಬ್ಕೊಂಡು ಬಾಡಿಗೆ ಮನೆಗೆ ಬಂದಿದ್ದ ಶಶಿಧರ್ಗೆ ದೊಡ್ಡ ಆಘಾತ ಎದುರಾಗುತ್ತೆ. ಈಗ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಶಶಿಧರ್ ಕೊಡಬೇಕು. ಶಶಿಧರ್ ಕೈಯಲ್ಲಿ ಈಗ ದುಡ್ಡಿಲ್ಲ. ತಂದೆ ತಾಯಿ ಹತ್ರ ಕೇಳಿದ್ರೆ ಮತ್ತೆ ಅನುಮಾನ ಬರುತ್ತೆ. ಹಾಗಾಗಿ ಹಾಸ್ಟೆಲ್ಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾನೆ, ಆದರೆ ಆಗಲ್ಲ. ಒಂದು ಸಲ ಹಾಸ್ಟೆಲ್ ಬೇಡ ಅಂತ ಹೇಳಿದ್ಮೇಲೆ ಮತ್ತೆ ಹಾಸ್ಟೆಲ್ಗೆ ಬರೋದಕ್ಕೆ ಸಾಧ್ಯವಿಲ್ಲ.
ಸ್ನೇಹಿತರೆ, ಶಾಲೆಗೆ ಹೋಗೋದಕ್ಕೆ ಅಟೆಂಡೆನ್ಸ್ ಇಲ್ಲ, ಸೆಮಿಸ್ಟರ್ಗಳಲ್ಲಿ ಎಲ್ಲ ಸಬ್ಜೆಕ್ಟ್ಸ್ಗಳು ಫೇಲ್. ನಿನ್ನನ್ನು ಪಾಸ್ ಮಾಡ್ತೇನೆ, ನೀನೇನು ತೊಂದರೆ ತಗೋಬೇಡ ಅಂತ ಹೇಳಿದವನು ಅಡ್ರೆಸ್ ಇಲ್ಲದ ಹಾಗೆ ಕಣ್ಮರೆ ಆಗಿಬಿಟ್ಟ. ನಾಲ್ಕು ವರ್ಷ ಸಮಯ ಕಳೆಯುತ್ತೆ. ಕಾಲೇಜಿಗೆ ಬರಲೇ ಇಲ್ಲ ಅಂತ ಶಶಿಧರ್ನ ಡಿಬಾರ್ ಮಾಡಿರ್ತಾರೆ. ತಂದೆ ತಾಯಿಗೆ ಅನುಮಾನ ಬರಬಾರದು ಅಂತ ಶಶಿಧರ್ ತಂದೆ ತಾಯಿಗೆ ಸುಳ್ಳು ಹೇಳ್ತಾನೆ. ನನಗೆ ಕೆಲಸ ಸಿಕ್ಕಿದೆ, ಎರಡು ತಿಂಗಳು ಟ್ರೈನಿಂಗ್ ಇರುತ್ತೆ, ಎರಡು ತಿಂಗಳು ಟ್ರೈನಿಂಗಿಗೋಸ್ಕರ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಂತ. ತಂದೆ ಕಳಿಸುತ್ತಿದ್ದ ಪಾಕೆಟ್ ಮನಿನ ನುಂಗಿ ನೀರು ಕುಡಿತಾನೆ. ಕಾಲೇಜ್ ಫೀಸಲ್ಲಿ ಮಜಾ ಮಾಡ್ತಿರ್ತಾನೆ. ಬಾಡಿಗೆ ಕೊಟ್ಟಿದ್ದ ಮನೆ ಮಾಲೀಕರಿಗೆ ಅನುಮಾನ ಬರಬಾರದು ಅಂತ ಬೆಳಗ್ಗೆ ಆಫೀಸ್ ಡ್ರೆಸ್ ಹಾಕೊಂಡು ಸ್ನೇಹಿತರ ಮನೆಗೆ ಹೋಗೋದು, ನಂತರ ಸಂಜೆ ಮತ್ತೆ ವಾಪಸ್ ಬರೋದು. ಇದೇ ರೀತಿ ಒಂದು ವರ್ಷ ಮಾಡ್ತಾನೆ. ಆದರೆ ಎಲ್ಲದಕ್ಕೂ ಕೊನೆ ಅಂತ ಇದ್ದೇ ಇರುತ್ತೆ. ಶಶಿಧರ್ ಇದ್ದ ಮನೆ ಮಾಲೀಕ ಒಂದು ದಿನ ಶಶಿಧರ್ನ ಗೇಮ್ ಸೆಂಟರ್ ಅಲ್ಲಿ ಗೇಮ್ ಆಡ್ತಾ ಇರೋದನ್ನ ನೋಡ್ತಾರೆ. ಅನುಮಾನ ಬಂದು ನಾಲ್ಕೈದು ದಿನ ಫಾಲೋ ಮಾಡ್ತಾರೆ. ಒಂದು ದಿನ ಗೇಮ್ ಸೆಂಟರ್ ಅಲ್ಲಿ ಹೋಗಿ ಸಮಯ ಕಳೀತಾನೆ, ಒಂದು ದಿನ ಬಾರಲ್ಲಿ ಹೋಗಿ ಸಮಯ ಕಳೀತಾನೆ, ಒಂದು ದಿನ ಪಬ್ ಅಲ್ಲಿ ಹೋಗಿ ಸಮಯ ಕಳೀತಾನೆ. ನಂತರ ಕಾಲೇಜ್ಗೆ ಹೋಗಿ ವಿಚಾರಿಸ್ತಾರೆ. ಶಶಿಧರ್ ಡಿಬಾರ್ ಆಗಿದ್ದಾನೆ ಅಂತ ಗೊತ್ತಾಗುತ್ತೆ. ಇದಾದ ಬಳಿಕ ಶಶಿಧರ್ ತಂದೆ ತಾಯಿಯ ಮನೆಗೆ ಹೋಗಿ ತಂದೆ ತಾಯಿಗೆ ಎಲ್ಲಾ ವಿಚಾರವನ್ನು ತಿಳಿಸಿ ಕರ್ಕೊಂಡು ಬರ್ತಾರೆ. ನಿಮ್ಮ ಮಗನನ್ನು ದಯವಿಟ್ಟು ನಮ್ಮ ಮನೆಯಿಂದ ಕರ್ಕೊಂಡು ಹೋಗಿ, ನಾವು ಇಂಥವರಿಗೆ ಬಾಡಿಗೆ ಕೊಡಲ್ಲ ಅಂತ ಆಚೆ ದಬ್ತಾರೆ. ಶಶಿಧರ್ ತಂದೆ ಒಂದು ಮಾತನ್ನು ಹೇಳ್ತಾರೆ, ಆಗಿದ್ದೆಲ್ಲ ಆಗೋಯ್ತು, ನಿನಗೆ ಬೈಯೋದು ಹೊಡೆಯೋದು ಮಾಡಿದ್ರೆ ಹೋಗಿರುವ ಸಮಯ ವಾಪಸ್ ಬರಲ್ಲ, ಕೊಟ್ಟಿರುವ ದುಡ್ಡು ಕೂಡ ವಾಪಸ್ ಬರಲ್ಲ. ನೀನು ಜೀವನದಲ್ಲಿ ಗೆಲ್ಲಬೇಕು ಅಂತ ಇಲ್ಲಿಗೆ ಬಂದೆ, ಆದರೆ ಸೋತಿದ್ದೀಯ. ಅದೇ ಸೋಲನ್ನು ನೀನು ಮತ್ತೆ ಗೆಲುವಿನ ಕಡೆ ತಗೊಂಡು ಹೋಗು. ನಾಲ್ಕು ವರ್ಷ ಕೆಟ್ಟ ದಾರಿ ಹಿಡಿದಿದ್ದೆ, ಅದೇ ದಾರಿನ ಈಗ ಒಳ್ಳೆ ದಾರಿಗೆ ಕನೆಕ್ಟ್ ಮಾಡ್ಕೋ. ನೀನು ಸಕ್ಸಸ್ ಹಿಂದೆ ಓಡೋಕೆ ಹೋಗಿ ಸೋತಿದ್ದೀಯ, ಮತ್ತೆ ಎದ್ದು ನೀನೇನಾದ್ರೂ ಓಡೋಕೆ ಶುರು ಮಾಡಿದ್ರೆ ಅದು ದೊಡ್ಡ ಸಕ್ಸಸ್. ಸ್ನೇಹಿತರೆ, ಶಶಿಧರ್ಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಶಶಿಧರ್ ಈಗ ಬೆಂಗಳೂರು ನಗರದಲ್ಲಿ ಫುಡ್ ಡೆಲಿವರಿ ಮಾಡುತ್ತಾ ಓದುತ್ತಾ ಇದ್ದಾನೆ. ಶಶಿಧರ್ ಜೀವನದಲ್ಲಿ ಸಕ್ಸಸ್ ಆಗ್ತಾನೋ ಫೇಲ್ಯೂರ್ ಆಗ್ತಾನೋ ಗೊತ್ತಿಲ್ಲ, ಆದರೆ ಜೀವನದ ಅರ್ಥ ಸರಿಯಾಗಿ ಈಗ ಶಶಿಧರ್ಗೆ ಗೊತ್ತಾಗಿದೆ. ಸ್ನೇಹಿತರೆ, ಶಶಿಧರ್ ರೀತಿಯಲ್ಲಿ ನೂರಾರು ವಿದ್ಯಾರ್ಥಿಗಳು ಕನಸನ್ನು ಕಟ್ಕೊಂಡು ಬೆಂಗಳೂರಿಗೆ ಬರ್ತಾರೆ, ಆದರೆ ಕೆಟ್ಟ ಸ್ನೇಹಿತರ ಜೊತೆ ಸೇರಿ ಹಾಳಾಗ್ತಾ ಇದ್ದಾರೆ. ಯುವಕ ಯುವತಿಯರು ಸಿಗರೆಟ್ ಡ್ರಿಂಕ್ಸ್ ಅಲ್ಲಿ ಮುಳುಗಿರ್ತಾರೆ. ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅಂತ ತಂದೆ ತಾಯಿಗೆ ಗೊತ್ತಾಗಲ್ಲ, ತಂದೆ ತಾಯಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತ ಮಕ್ಕಳಿಗೆ ಅರಿವಾಗಲ್ಲ. ಮಕ್ಕಳು ಬೆಂಗಳೂರಿಗೆ ಓದೋದಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ಮಕ್ಕಳಿಗೆ ಗೊತ್ತಿಲ್ಲದ ಹಾಗೆ ಆಗಾಗ ಕಾಲೇಜ್ಗೆ ಬಂದು ಅವರ ಪರ್ಫಾರ್ಮೆನ್ಸ್ ರಿಪೋರ್ಟ್ ನೋಡಬೇಕು. ಹೀಗೆ ಮಾಡೋದ್ರಿಂದ ಮಕ್ಕಳು ದಾರಿ ತಪ್ತಾ ಇದ್ದಾರಾ ಅಂತ ಗೊತ್ತಾಗುತ್ತೆ. ಒಂದು ವೇಳೆ ದಾರಿ ತಪ್ಪಿದ್ರೂ ಕೂಡ ಸರಿ ದಾರಿಗೆ ತರೋದಕ್ಕೆ ಪೋಷಕರಿಗೆ ಸಮಯ ಇರುತ್ತೆ. ಮಕ್ಕಳ ಸ್ನೇಹಿತರು ಯಾರು, ಮಕ್ಕಳ ರೂಮ್ಮೇಟ್ಗಳು ಯಾರು, ಮಕ್ಕಳ ರೂಮ್ಮೇಟ್ಗಳ ಬ್ಯಾಕ್ಗ್ರೌಂಡ್ ಏನು, ಎಲ್ಲವನ್ನು ತಿಳಿಯಲೇಬೇಕು. ಫಾರ್ ಎಕ್ಸಾಂಪಲ್, ಸಾವಿರ ವಿದ್ಯಾರ್ಥಿಗಳಲ್ಲಿ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಡ್ಡದಾರಿ ಹಿಡಿದಿದ್ದಾರೆ. ಒಂದು ಸಲ ಬೆಂಗಳೂರಿನಲ್ಲಿ ಅಡ್ಡದಾರಿ ಹಿಡಿದ್ರೆ ಮತ್ತೆ ವಾಪಸ್ ಬರೋದು ತುಂಬಾ ಕಷ್ಟ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.